Hi friends, star Kannada ಚಾನೆಲ್ನ ಡೈಲಿ ಅಪ್ಡೇಟ್ಸ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿರಿ. ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳು ನಿಮಗೆ ಬರುತ್ತದೆ.
ಬಿಗ್ ಬಾಸ್ನ ಕ್ಯೂಟ್ ಜೋಡಿಯಾಗಿ ಗುರುತಿಸಿಕೊಂಡಿದ್ದ ಶಶಿ ಕವಿತಾ ಬಿಗ್ ಬಾಸ್ನಿಂದ ಆಚೆ ಬಂದ್ಮೇಲೆ ಮದುವೆ ಆಗ್ತಾರೆ ಅಂತ ಪ್ರತಿಯೊಬ್ಬರು ಆಸೆ ಪಟ್ಟಿದ್ರು. ಹೌದು, ಬಿಗ್ ಬಾಸ್ನಲ್ಲಿ ಇರುವಾಗ ಇವರಿಬ್ಬರು ಲವ್ ಮಾಡ್ತಾ ಇದ್ದಾರೆ ಎಂಬ ಸುದ್ದಿ ಹರಿದಾಡ್ತಿತ್ತು. ಇದರ ಬಗ್ಗೆ ಕವಿತಾ ಗೌಡ ಆಚೆ ಬಂದ್ಮೇಲೆ ಲೈವ್ನಲ್ಲಿ ಅಭಿಮಾನಿಗಳು ನೀವು ಶಶಿನ ಮದುವೆಯಾಗಿ ಅಂದಿದ್ದಕ್ಕೆ ಕವಿತಾ ಗೌಡ ಕೊಟ್ಟ ಉತ್ತರ ಕೇಳಿ ಅಭಿಮಾನಿಗಳು ದಂಗಾಗಿದ್ದಾರೆ. ಹಾಗಾದ್ರೆ ಕವಿತಾ ಗೌಡ ಕೊಟ್ಟ ಸ್ವೀಟ್ ಸುದ್ದಿ ಏನು ಅಂತ ಅವರು ಮಾತಾಡಿರೋ ವಿಡಿಯೋನ ಫುಲ್ ನೋಡಿ, ನಿಮ್ಗೆ ಗೊತ್ತಾಗುತ್ತೆ.
Rajesh, Sumanth, Sharan, Sanju. I am Poornima Gowda. Hello, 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 hello. Who is your favourite hero? <laughs> ನನ್ನ ಫೇವ್ರೆಟ್ ಹೀರೋ ಸದ್ಯಕ್ಕೆ ಒಂದು ಯಶ್ ಅವರು, ಸುದೀಪ್ ಅವರು, ಮತ್ತೆ ದರ್ಶನ್ ಅವರು ನಂಗೆ ತುಂಬಾ ಇಷ್ಟ. ಹ್ಮ್ ಫನ I am your big fan. Thank you. Hi, hi, hi Anagha, hi Divya Srinivas. I am your fan from Tamil Nadu. Thank you so much. ಯಾರದು? Troll Aliya, <laughs> troll Aliya ಅವರೇ, thank you for your question. Hi smile killer, hi, love you lot and I am missing you so much in B B six. Oh, so sorry. <laughs> B B six ಬರೀ ಮೂರು ತಿಂಗಳಿಗಿರೋದು. ಹ್ಮ್ ನಾನಾ ಅಂದ್ರೆ ನಿಮ್ಗೆ ಇಷ್ಟ. ನಾನು ಏನೋ ನಂಗೆ ಅರ್ಥ ಆಗ್ತಿಲ್ಲ. I am sorry. Missing you so much. Thank you, thank you, thank you. So okay, Bigg Boss six ಆದಮೇಲೆ ಫೈನಲಿ ನಾನು ಒಬ್ಳೇ ಲೈವ್ ಬಂದಿದ್ದೀನಿ. ನಿನ್ನೆ ಶಶಿ ಮತ್ತೆ ಧನು ಜೊತೆ ಲೈವ್ ಬಂದಿದ್ವಿ, ಬಟ್ ಅದೊಂದು ದೊಡ್ಡ ಫ್ಲಾಪ್ ಶೋ ಅಂತ ಗೊತ್ತಾಯ್ತು. ಬಟ್ it was nice. ನಿಮ್ಮೆಲ್ಲರ ರೆಸ್ಪಾನ್ಸ್ ನನಗೆ ತುಂಬಾ ಚೆನ್ನಾಗಿ ಸಿಕ್ತು. ಬಿಗ್ ಬಾಸ್ ನಾನು ನಾನು ಮಿಸ್ ಮಾಡ್ಕೊಳ್ತಿದ್ದೀನಾ? ಹೌದು, ಆಕ್ಚುಲಿ ಹೇಳ್ಬೇಕು ಅಂದ್ರೆ ಬಿಗ್ ಬಾಸ್ ಅದೇ ಆದ ಒಂದು ಎನ್ವೈರ್ಮೆಂಟು ಆ್ಯಂಡ್ ಒಂಥರ ಫೋನ್ ಇಲ್ದಿರ ಬರೀ ಆ ಜನದ ಜೊತೆ ಒಂದು ಬಾಂಡಿಂಗ್ ಕ್ರಿಯೇಟ್ ಆಗುತ್ತೆ. ಆ ಜಗಳ, ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಖುಷಿ ಸಮಯಗಳು, ಅದೆಲ್ಲ ಒಂಥರ ಮಿಸ್ಸಿಂಗ್ ಮಿಸ್ಸಿಂಗ್ ಸೀಕ್ವೆನ್ಸ್. ನನ್ ನಾನು ಬಿಗ್ ಬಾಸ್ನ ಮಿಸ್ ಮಾಡ್ಕೊಳ್ತಾ ಇದ್ದೀನಿ.
ನಿಮ್ಮ ಗ್ರೂಪ್ನ ಮಿಸ್ ಮಾಡ್ಕೊಳ್ತೀವಿ. ಹ್ಮ್ ನಾನು ಮಿಸ್ ಮಾಡ್ಕೊಳ್ತಾ ಇದ್ದೀನಿ ಆಕ್ಚುಲಿ ನನ್ನ ಗ್ರೂಪ್ನ, because ನಾನೇ ನನ್ನ ಲೈಫಲ್ಲಿ ಸ್ವಲ್ಪ ಬ್ಯುಸಿ ಆಗಿದ್ದೀನಿ. ಶಶಿ ಅವ್ರ ಲೈಫಲ್ಲಿ ಅಫ್ಕೋರ್ಸ್ ಬ್ಯುಸಿ ಆಗಿರ್ತಾರೆ, ಧನುನು ಅಷ್ಟೇ, ಆ್ಯಂಡ್ ಜಯಶ್ರೀ ಅವರು. ಸೊ ಒಂಥರ ನಮ್ಮ ಝೋನಲ್ಲಿ ಇದ್ದೀವಿ ನಾವು, ಏನೂ ಹೇಳಕ್ಕಾಗ್ತಿಲ್ಲ. ಹಲೋ ಹಲೋ ಗೈಸ್, ಸಣ್ಣ ಆಗಿದ್ದೀರಾ ಅನ್ಸುತ್ತೆ. ಹೌದು, ಸಿಕ್ಕಾಪಟ್ಟೆ ಸಣ್ಣ ಆಗಿದ್ದೀನಿ. ಯಾರಿಗಾದ್ರೂ ಏನ್ ಹೇಳ್ತಾರೆ, ಸ್ವಲ್ಪ ವೆಯ್ಟ್ ಲಾಸ್ ಮಾಡ್ಬೇಕು ಅಂದ್ರೆ ಬಿಗ್ ಬಾಸ್ ಅಲ್ಲಿ ನಾವ್ ಏನೇನ್ ಊಟ ಮಾಡ್ತಿದೀವೋ ಅದನ್ನ ನೀವು ಫಾಲೋ ಮಾಡಿ. What's your next movie? ಆ I guess ಇನ್ನೊಂದ್ ಎರಡ್ ತಿಂಗಳಲ್ಲಿ ರಿಲೀಸ್ ಆಗತ್ತೆ, ನೀವು ನೋಡ್ಬೋದು. ಹೇಗಿದ್ದೀರಾ ಕವಿ? ನಾನು ಸೂಪರ್ ಫ್ಯಾಂಟಾಸ್ಟಿಕ್ ಆಗಿದ್ದೀನಿ. Padma, I am your neighbour from Kumara Park. Oh wow, ಯಾರದು? ವಿರುಷ್ಪವಾರ್. ಸೀರಿಯಸ್ಲಿ, ನಿಜವಾಗ್ಲೂ ನನಗೆ ಗೊತ್ತಾ ನೀವು? Please tell me my name. Sheetal ಲಾ ಶೀತಲಾ. ನನ್ನ ನೆಕ್ಸ್ಟ್ ಮೂವಿ ನಿಮಗೆ ಗೊತ್ತಾಗತ್ತೆ. Who is your boyfriend? ನನಗೆ ಬಾಯ್ ಫ್ರೆಂಡ್ ಇದ್ದಿದ್ರೆ ನಾನು ಇಷ್ಟೊತ್ತಿಗೆ ಪಬ್ಲಿಕ್ ಮಾಡಿರ್ತಿದ್ದೆ ಅದನ್ನ. Where are you? ನಮ್ಮನೆ ಟೆರೆಸ್ ಅಲ್ಲಿ. You must you must told about Naveen. Naveen ಬಗ್ಗೆ ಏನ್ ಹೇಳ್ದೆ ನಾನು? Lots of love from Mangalore. Thank you Mangalore people, ಎಲ್ಲಾರ್ಗು love love love. Andy super performance. ಹೌದೌದು, ನಮ್ ಜೊತೆ ನಮ್ಮನ್ನೆಲ್ಲ ಕಾಟ ಕೊಟ್ಕೊಂಡು ತುಂಬಾ ಸೂಪರ್ ಆಗಿ ಪರ್ಫಾರ್ಮ್ ಮಾಡಿದ್ರು. ನೆಕ್ಸ್ಟ್ ಮೂವಿ ನೇಮ್ ಅಕ್ಕ? Please tell my name. Sangeetha. I told your name Sangeetha. ಎಲ್ಲಿದ್ದೀರಾ ಇವಾಗ ಮೇಡಮ್? ಹೇಳಿದ್ನಲ್ಲ, ನಮ್ ಬಿಲ್ಡಿಂಗ್ ಟೆರೆಸ್ ಅಲ್ಲಿ ಇದ್ದೀನಿ. ತಿರ್ಗಾ ತಿರ್ಗಾ ಕೇಳ್ತಾ ಇದ್ದೀರಾ. Hello, how are you Kavi? I am super fantastic, fantabulous, marvellous. Please tell my name. It's me Poos. Okay Poos. Renuka, where's your mom? Neeta ಅವರೇ, ನಮ್ಮಮ್ಮ ಮನೇಲಿ ಇರ್ತಾರಲ್ವಾ? Where is your home? ಭೂಮಿ ಮೇಲೆ ಆಕಾಶದ ಕೆಳಗೆ, ಕನ್ಫರ್ಮ್ ಆಗಿ. Please reply me Shankar. ಏನ್ ಏನ್ ರಿಪ್ಲೈ ಕೊಡ್ಲಿ ಶಂಕರ್ ಅವರೇ? I am your yoga batch mate in Akshara Power Yoga. Shweta, hi, good to see you on my Insta. You are awesome, thank you. I am your big fan. Thank you, thank you so much.
Bigg Boss ಅನ್ನು ಒಂದ್ ವರ್ಡ್ ಅಲ್ಲಿ ಹೇಳ್ಬೇಕು ಅಂದ್ರೆ ಏನ್ ಹೇಳ್ತೀರಾ? ಲೈಫ್ ಟೈಮ್ ಎಕ್ಸ್ಪೀರಿಯನ್ಸ್. ಅದು ಒಂದ್ ವರ್ಡ್ ಅಲ್ಲ, ಬಟ್ ಒಂದ್ ಲೈನ್ ಒಂದ್ ಲೈನ್ ಅಲ್ಲೇ ಹೇಳಕ್ಕಾಗೋದು. Hi Kavitha, my crush, say my name with you. My crush too. Lavanya, your mom is amazing, Kavitha. Yeah, I am very lucky to have her actually. ಒಂದ್ ಬಿಗ್ ಸ್ಮೈಲ್ ಕೊಡಿ. ಈ ನನ್ನ ಹಲ್ಲೆಲ್ಲ ಆಕ್ಚುಲಿ ಲೈನ್ಡ್ ಅಪ್ ಆಗಿಲ್ಲ, but it's okay, I love it anyways. ನಿಮ್ ಸ್ಮೈಲ್ ತುಂಬಾ ಚೆನ್ನಾಗಿದೆ. <laughs> Thank you. Okay, Shashi ಬಗ್ಗೆ ನಿಮ್ಮ ಒಪಿನಿಯನ್ ಏನ್ ಹೇಳಿ? Angry young man. <laughs> Please tell my name Kavitha, please. Okay. Hi, big fan from. Hi guys, I am so sorry, ಒಂದು ಕಾಲ್ ಬಂತು ಸಡನ್ ಆಗಿ. ಡೌಸ್ ಗಿರಿ ಅವರೇ, ಏನ್ ಡೌಸ್ ಮಾಡ್ತಾ ಇದ್ದೀನಿ ನಾನು? ಏನು ಡೌಸ್ ಮಾಡ್ತಿಲ್ಲ ನಾನು. ಮುಕುರ್ತಿ ಹಾಕೊಳ್ಳಿ, ಚೆನ್ನಾಗಿರುತ್ತೆ. ಟ್ರೈ ಮಾಡ್ತೇನೆ ಯಾವಾಗಾದ್ರೂ. Which person you miss in Bigg Boss house? I miss Dhanu a lot. Please take my name Kavitha. Akshata. Okay Akshata. Hello, this is Sachin, how are you? I am great. Kavitha, ಮೈಸೂರಿಗೆ ಬನ್ನಿ ನಮ್ಮ ನೀವು Shashi bro and Dhanu sir. ಖಂಡಿತವಾಗ್ಲೂ ಅವ್ರಿಗೆ ಹೇಳ್ತೀನಿ ನನ್ನ ಜೊತೆ ಬರೋದಕ್ಕೆ. ಅಂಡ್ I guess ಫೆಬ್ರವರಿಲಿ ಯಾವಾಗಾದ್ರೂ ಬರ್ತೀವಿ ನಾವು. Hi Kavi, I am from Tamil Nadu. How is your mom, everybody? Oh hi, thank you so much. Hi Kavitha, your best in Bigg Boss. Thank you sis. ಬರ್ತೀನಿ ಬರ್ತೀನಿ, I will be there soon. Hello Oliva Kavitha. Oliva, <laughs> I am asking the third time. Hate you Kavi. ಏನಪ್ಪ ಕೇಳ್ತಿದ್ಯಾ Rakshita? Your favourite contestant in Bigg Boss? Dhanu. Hi, you are teaching me dance, I hope you remember. Amulya. Amulya, I guess I remember. ನಿನ್ನ ಮೀಟ್ ಮಾಡಿದ್ರೆ ಗೊತ್ತಾಗುತ್ತೆ. You are my favourite Kavi. Thank you. Okay, hello, please take my name Nandan. Thank you, I took your name. Hi Kavi ma'am, how was Bigg Boss? Bigg Boss was like Bigg Boss. Actually ಒಂದ್ ಹೇಳ್ಬೇಕು ಅಂದ್ರೆ Bigg Boss is a super fantastic experience. ಎಲ್ಲರಿಗೂ ಒಂದ್ಸತಿ ಮಾಡ್ಬೇಕು, ಒಂದ್ಸತಿ ಆ ಎಕ್ಸ್ಪೀರಿಯನ್ಸ್ ತಗೋಬೇಕು. You will love it.
with you? Please reply. Glory Jewels, collaborate with me? Sure, please mail me. Bigg Boss ಅಲ್ಲಿ ಮಾತ್ ಮಾಡಿದ್ದ ಡೇಟಿಂಗ್ ಬಗ್ಗೆ ಹೇಳಿ. ನಾನು ಬಿಗ್ ಬಾಸ್ ಅಲ್ಲಿ ಡೇಟಿಂಗ್ ಮಾಡಿಲ್ಲ. <laughs> Please post pic every day on Insta. I wish I could, Padma ma'am. Shashi ಮದ್ವೆ ಆಗಿ, you both are cute pair. ಮದ್ವೆ ಆಗೋದಿದ್ರೆ ನಿಮಗ್ ತಿಳಿಸ್ತೀವಿ, ಬಟ್ ಸದ್ಯಕ್ಕೆ ನಾವಿಬ್ರು ಗುಡ್ ಫ್ರೆಂಡ್ಸ್. ನಿಮ್ಮ ನವೀನ್ ಫ್ರೆಂಡ್ಶಿಪ್ ಬಗ್ಗೆ ಹೇಳಿ. Naveen is a very cute friend. ಅಂದ್ರೆ ನೀವು ಬಿಗ್ ಬಾಸ್ ಅಲ್ಲೇ ನೋಡಿರ್ತೀರಾ. ನನ್ಗೆ ಅವ್ರು ತುಂಬಾ ಕ್ಯೂಟ್ ಅನ್ನಿಸ್ತಾರೆ, because ಅವ್ರ ವೇ ಆಫ್ ಟಾಕಿಂಗ್ ಅಂಡ್ ಅವ್ರು ನನಗೆ ಹೇಳೋ ರೀತಿಗಳು. I like Naveen a lot actually. ಶಶಿಗಿಂತ ಜಾಸ್ತಿ ಒಂದು ಒಳ್ಳೆ ಫ್ರೆಂಡ್ ಸರಿಯಾಗಿ ಮಾತಾಡ್ಬೋದು ಅಂದ್ರೆ ನವೀನ್ ಅನ್ಸುತ್ತೆ, because ಅವ್ರ ಜೊತೆ ಮಾತಿಗಿಂತ ಜೋಕೆ ಜಾಸ್ತಿ ಆಗ್ತಾ ಇರತ್ತೆ. Shashi is also very good friend. ನನಗೊಂಥರ ಒಂಥರ ಸ್ವಲ್ಪ ಜಗಳ ಆಗೋದ್ರಿಂದ ಪ್ರಾಬಬ್ಲಿ ಹಾಗನ್ಸುತ್ತೆ. Relationship between you and Shashi? We are very good friends, guys. We are all very good friends. What's your next project? ನೀವು ಉಡುಪಿಗೆ ಯಾವಾಗ ಬರ್ತೀರಾ? ಹ್ಮ್ ಬಂದಾಗ ಹೇಳ್ತೀನಿ. ಸಚಿನ್ ಕನಾ ಟೆಲಿಂಗ್ your name. ಹೇಗಿದ್ದೀರಾ? ಸೂಪರ್ ಆಗಿದ್ದೀನಿ ನಾನು. ಇನ್ಯಾರ ಹೆಸರಪ್ಪ ಇದು? ಸರಸ್ವತಿ. To read my message. Love you ಅಕ್ಕ. Thank you so much. I love you too. ಚಿಕ್ಕಮಂಗ್ಳೂರ್ಗೆ ಎಲ್ಲಿ ಚಿನ್ನು? ಚಿಕ್ಕಮಂಗ್ಳೂರಾ? ಚಿಕ್ಕಮಂಗ್ಳೂರು ನಂಗೆ ತುಂಬಾ ಇಷ್ಟ. ಒಳ್ಳೆ ಜಾಗ, ಫ್ಯಾಂಟಾಸ್ಟಿಕ್ ಪ್ಲೇಸ್. ಅದ್ರ ಬಗ್ಗೆ ನಾನು ಏನಂತ ಹೇಳಿ, ನಾನು ಅಲ್ಲಿ ಬಂದು ಎಕ್ಸ್ಪೀರಿಯನ್ಸ್ ಮಾಡ್ಕೊಂಡಾಗ ಹೇಳ್ತೀನಿ. ಕೆ ಜಿ ಎಫ್ ನೋಡಿದ್ರಾ? ನಾನು ನೋಡ್ಬೇಕು, ನಾನು ಸಿಕ್ಕಾಪಟ್ಟೆ ಫಿಲ್ಮ್ಸ್ ನೋಡ್ಬೇಕು. ಕವಿ, congratulations. Thank you. Okay, how is the life after Bigg Boss? Actually life after Bigg Boss ತುಂಬಾ ಬ್ಲ್ಯಾಂಕ್ ಆಗಿದೆ ನನಗೆ, because ಅಲ್ಲಿದ್ದಿದ್ರೆ ಅದೇ ಒಂದು ಎನ್ವೈರ್ಮೆಂಟ್ ಇರ್ತಿತ್ತು. ಫೋನ್ ಇಲ್ದಿರ, ಏನು ಇಲ್ದಿರ, ಪ್ರತಿ ಅವ್ರ ಜೊತೆ ಮಾತಾಡೋದು, ಬೆಳಿಗ್ಗೆ ಎದ್ದು ಸ್ನಾನ ಮಾಡೋದು, ಅಡ್ಗೆ ಮಾಡೋದು, ಇದೊಂದು ರೊಟೀನ್ ಇರ್ತಿತ್ತು. ಬಟ್ ಇವಾಗ ಏನ್ ಮಾಡೋದು ಅಂತ ಗೊತ್ತಾಗ್ತಿಲ್ಲ. It's too blank. ನಾನು ಸದ್ಯಕ್ಕೆ ನನ್ನ ಕೆಲಸ ಶುರು ಮಾಡೋವರೆಗೂ ಸಿಕ್ಕಾಪಟ್ಟೆ ಬ್ಲ್ಯಾಂಕ್ ಆಗಿರ್ತೀನಿ ಅನ್ಸುತ್ತೆ.
ನವೀನ್ ವಿನ್ ಆಗ್ಬೇಕಾಗಿತ್ತು, ತುಂಬಾ ಜನಕ್ಕೆ ಹಾಗೂ ಅನ್ನಿಸ್ತಾ ಇದೆ. But there was a confusion, Naveena Shashina ಅಂತ. ಸೊ ಆಕ್ಚುಲಿ ಇಬ್ರು ವಿನ್ನರ್ಸ್, ಇಬ್ರು winners because both of them deserve a lot. But Naveen final two ಹೋಗಿದ್ರು. Somehow I felt Naveen should have done a lot in Bigg Boss house. And ನನ್ನ ವರ್ಡ್ಸ್ ನಾನು ಚೇಂಜ್ ಮಾಡಲ್ಲ ಯಾವುದೇ ಕಾರಣಕ್ಕೂ. I felt Naveen should have done a little more. But as a person ನಂಗೆ ನವೀನ್ ತುಂಬಾ ಇಷ್ಟ. ನವೀನ್ ಆಸ್ ಅ ಪರ್ಸನ್ ನಂಗೆ ತುಂಬಾ ಇಷ್ಟ. ಮತ್ತೆ ಸೀರಿಯಲ್ ಮಾಡ್ತೀರಾ? ಗೊತ್ತಿಲ್ಲ, ಗೊತ್ತಾದಾಗ ನಿಮ್ಗೂ ಹೇಳ್ತೀನಿ. ಬಿಗ್ ಫ್ಯಾನ್ ಡಿ ನಾನು ನಿಮ್ದು. Pooja, thank you so much. Pooja Shushmi, you played really well ma'am. Thank you. Miss you, miss you all too. I just love your mom and sis. ಕೇಳಿದೆ ಅಂತ ಹೇಳಿ. ಓಕೆ ಮಾನಸ್ವಿ, ನಾನು ಹೇಳ್ತೀನಿ. ಧನು ಎಲ್ಲಿ? ಧನು ಅವ್ರ ಮನೆಯಲ್ಲಿ. <laughs> ಹೋಗಪ್ಪ, ಸಾಕಾಯ್ತು ಕೇಳಿ ಕೇಳಿ. ಧನು ಎಲ್ಲಿ? ಇವಾಗ ತಾನೇ ಹೇಳದ್ನಲ್ಲ. Come to Mysore please. ಖಂಡಿತವಾಗ್ಲು ಫೆಬ್ರವರಿಲಿ. Congrats sis, top three. Thank you ma'am. I want meet you and Shashi ma'am. Where should I meet you all? Shashin meet ಮಾಡ್ಬೇಕಂದ್ರೆ ನೀವು ಶಶಿನ್ ಕೇಳ್ಬೇಕು. ನನ್ನನ್ ಮೀಟ್ ಮಾಡ್ಬೇಕಂದ್ರೆ ನನ್ನನ್ ಮೀಟ್ ಮಾಡ್ಬೇಕಂದ್ರೆ ನಾಳೆ ಕಂಠೀರವ ಸ್ಟುಡಿಯೋಗೆ ಬನ್ನಿ. ಸುದೀಪ್ ಸರ್ ಬಗ್ಗೆ ಹೇಳಿ. ಸುದೀಪ್ ಸರ್ ಅವರು ಫ್ಯಾಂಟಾಸ್ಟಿಕ್ ಹ್ಯೂಮನ್ ಬೀಯಿಂಗ್. ತುಂಬಾ ಚೆನ್ನಾಗಿ ಎಲ್ಲರನ್ನೂ ಅರ್ಥ ಮಾಡ್ಕೊಳ್ತಾರೆ. ಒಂಥರ Bigg Boss Bigg Boss voice ನ ನಮ್ಮೂರ್ಗೂ ತಲುಪಿಸೋ ಒಂದು ಮೀಡಿಯಂ. ಅಂಡ್ ಎಲ್ಲೋ ಒಂದ್ ಕಡೆ ಅವರೂ ತುಂಬಾ ಇನ್ವಾಲ್ವ್ ಆಗಿರ್ತಾರೆ ಆ, ನಮ್ಮ ಸರಿ ತಪ್ಪುಗಳನ್ನ ಹೇಳೋದಕ್ಕೆ, ಕರೆಕ್ಟ್ ಮಾಡೋದಕ್ಕೆ. ಅವ್ರ ಮೆಚ್ಚುಗೆಯ ಚಪ್ಪಾಳೆ ಜೊತೆ ನಮ್ಗೆ ಆ, ಒಂದು ಏನಂತಾರೆ, ಓಕೆ ನಾವು ಒಂದು ಒಳ್ಳೆ ಕೆಲಸ ಮಾಡಿದೀವಿ ಅಂತ ಹೇಳೋದಕ್ಕೆ. Naveen is the best, is the real winner. Of course he is also the real winner. ಇಲ್ಲ ಇಲ್ಲ, ಅವನು ಮಾಡಲ್ಲ ಅಕ್ಕ. ಏನ್ ಕಾವೇರಿ, ನಂಗೆ ಅರ್ಥ ಆಗ್ತಿಲ್ಲ. Tell my name ಅಕ್ಕ. ಸಿಸ್ಲಿಂಗ್. ನೆಕ್ಸ್ಟ್ ಪ್ರಾಜೆಕ್ಟ್ ಗೊತ್ತಿಲ್ಲ ಏನೋ. ಹಲೋ ನವೀನ್ ನಿಮ್ ಬಗ್ಗೆ ಬ್ಯಾಕ್ ಇಂದ ತುಂಬಾ ಮಾತಾಡಿದ್ದಾರೆ. I hate him a lot. Naveen ನನ್ ಬಗ್ಗೆ ತುಂಬಾ ಮಾತಾಡಿದ್ದಾರೆ ಅಂತ ನಾನ್ ನವೀನ್ ಬಗ್ಗೆ ಏನು ಮಾತಾಡಿದ್ದೀನಿ ಕೆಲವು ಸಾರಿ, ಬಟ್ <laughs> ಅವ್ರ ಬಗ್ಗೆ ಕೆಟ್ಟದಾಗ ಮಾತಾಡಿಲ್ಲ ಅಂತ ನಾನು ಅನ್ಕೊಳ್ತೀನಿ. ಆ ಒಂದ್ ವಿಷಯ, ಬಿಗ್ ಬಾಸ್ ಮನೇಲಿ ಯಾರು ಏನಕ್ಕೆ ಯಾಕೆ ಮಾತಾಡಿರ್ತಾರೆ ಅಂತ ಗೊತ್ತಾಗಲ್ಲ. ಯಾಕಂದ್ರೆ ಅಲ್ಲಿ ಎಲ್ಲರೂ ಕಾಂಪಿಟೇಟರ್ಸ್ ಆಗಿರ್ತಾರೆ ಅಂಡ್ ಮಾತಾಡೋದೂನು actually is in the competition. So ಗಾಸಿಪ್ ಮಾಡೋದು ನೀವು ರಿಯಲ್ ಲೈಫಲ್ಲಿ ಮಾಡಿಲ್ಲ ಅಂದ್ರೂ ಗಾಸಿಪ್ ಮಾಡ್ತಾ ಇರ್ತೀರಾ. ಆ್ಯಂಡ್ ಒಬ್ರ ಬಗ್ಗೆ ಮಾತಾಡೋದು ನೀವು ರಿಯಲ್ ರಿಯಲ್ ಲೈಫಲ್ಲಿ ಮಾತಾಡಿಲ್ಲ ಅಂದ್ರೂ ಮಾತಾಡ್ತಿಲ್ಲ, because ಇದು ನನ್ನ personal experience. So I guess ಒಬ್ರು ಒಬ್ರು ಬೆನ್ ಹಿಂದೆ ಅಲ್ಲಿ ಮಾತಾಡಿದ್ದಾರೆ ಅಂದ್ರೆ ಅದನ್ನ ತಲೆಗೆ ಜಾಸ್ತಿ ತಗೋಬಾರ್ದು. ಆ, ಮಾತಾಡಿದ್ರೆ ಮಾತಾಡಿದ್ರು, ಹೊರಗಡೆ ಅವ್ರು ಆಗಿಲ್ವೇನೋ, because ನಾನ್ ಹಾಗಿಲ್ಲ. Thank you. ಏನ್ ಸಮಾಚಾರ ಬಿಗ್ ಬಾಸ್ ಆದ್ಮೇಲೆ? ಸಮಾಚಾರ ನಾನೇ ತಿಳ್ಕೊಬೇಕಾಗಿದೆ. Tell my name Shruti ಹೇಳ್ದೆ ತಗೊಳ್ಳಿ.